ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೀನ ರಾಶಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಗ್ರಹಗಳು ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮೀನ ರಾಶಿ ಜಾತಕರಿಗೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನು ಈ ತಿಂಗಳು ತಿಳಿಸ್ತೀನಿ. ಇದು ಶ್ರಾವಣ ಮಾಸ. ಶಿವನ ಆರಾಧನೆ ಮಾಡಬೇಕು, ವ್ರತಗಳು ಮಾಡಬೇಕು, ಉಪವಾಸ ಮಾಡಬೇಕು, ಪೂಜೆ ಮಾಡಬೇಕು ಅಂತಹ ಒಂದು ಶುಭ ಮಾಸ ಶ್ರಾವಣ ಸೋಮವಾರ. ಯಾರು ಮಿಸ್ ಮಾಡಬೇಡಿ, ಶಿವನ ಆರಾಧನೆ ಮಾಡೋದನ್ನ ಮರಿಬೇಡಿ. ಇಪ್ಪತ್ತೈದನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದನೇ ಶ್ರಾವಣ ಮಾಸ ಆರಂಭ ಆಗುತ್ತೆ. ಇಪ್ಪತ್ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಶ್ರಾವಣ ಮಾಸ. ಈ ಮಾಸದಲ್ಲಿ ಬಹಳ ವಿಶೇಷವಾಗಿ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಏಕಾದಶಿ, ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅಂಗಾರಕ ಜಯಂತಿ. ಯಾರ ಜಾತಕದಲ್ಲಿ ಕುಜ ದೋಷ ಇದೆ ನೀವೆಲ್ಲ ಅಂಗಾರಕ ಜಯಂತಿಯ ದಿನ ಪೂಜೆ ಮಾಡಿ ಕುಜನಿಗೆ. ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಮಹಾಲಕ್ಷ್ಮಿ ವ್ರತ, ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರಕ್ಷಾಬಂಧನ ನೂಲು ಹುಣ್ಣಿಮೆ, ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥ ರಚಾಯತ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಘವೇಂದ್ರ ಸ್ವಾಮಿಗಳ ಗುರುಗಳ ಆರಾಧನೆ ಡೇಟ್ ಹೇಳಿದೀನಿ, ಸೋಮವಾರ ನೋಟ್ ಮಾಡ್ಕೊಳ್ಳಿ, ಹನ್ನೊಂದನೇ ತಾರೀಕು. ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸಂಕಷ್ಟಹರ ಚತುರ್ಥಿ, ಚಂದ್ರೋದಯ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷಕ್ಕೆ ನೋಟ್ ಮಾಡ್ಕೊಳ್ಳಿ, ಯಾರ ಉಪವಾಸ ಇರ್ತೀರಿ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಕೃಷ್ಣ ಜನ್ಮಾಷ್ಟಮಿ, ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಸ್ವರ್ಣಗೌರಿ ವ್ರತ, ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಸಿದ್ಧಿ ವಿನಾಯಕ ವ್ರತ. ಹಾಗಾದ್ರೆ ಈ ತಿಂಗಳಲ್ಲಿ ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರಾಶಿ ಪರಿವರ್ತನೆ ಆಗ್ತಾರೆ ಅಂದ್ರೆ, ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರ ತ್ಯಾಗ ಮಾಡ್ತಾನೆ ಹಗಲು ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ಒಂದು ಗಂಟೆ ಐವತ್ತು ಮೂರು ನಿಮಿಷಕ್ಕೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ರಾತ್ರಿ ಒಂದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಶುಕ್ರನ ರಾಶಿ ಪರಿವರ್ತನೆ ಆಗುತ್ತೆ. ಹಾಗಾದ್ರೆ ಮೀನ ರಾಶಿಯವರಿಗೆ ಪಂಚಮ ಭಾವದಲ್ಲಿ ಶುಕ್ರ ಸಂಚಾರ ಆಗ್ತಾನೆ. ಚತುರ್ಥದಿಂದ ಪಂಚಮಕ್ಕೆ ಶುಕ್ರ ಸಂಚಾರ ಆಗ್ತಾನೆ. ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ವಾಹನಗಳಿಂದ ನಿಮಗೆ ಸುಖ ಸಂತೋಷ ಪ್ರಾಪ್ತಿಯಾಗುತ್ತೆ. ಶುಕ್ರ ನಿಮಗೆ ತೃತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಚತುರ್ಥ ಭಾವದಲ್ಲಿದ್ದಾಗ ವಾಹನಗಳಿಂದ ಸುಖ, ತಾಯಿಯಿಂದ ಸುಖ, ಭೂಮಿ ಮಾರಾಟ ಮಾಡೋರ್ಗೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರ್ಗೆ ಲಾಭ. ವಾಹನಗಳನ್ನ ನೀವು ಯಾವ್ದಾದ್ರು ಕಂಪನಿಗಳಿಗೆ ಟೈ ಮಾಡಿರ್ತೀರಿ, ಓಲಾ, ಊಬರ್, ಇನ್ನೇನೇನೋ ಇದೆಯಲ್ಲ, ಅದೆಲ್ಲದ್ರಲ್ಲೂ ಆ್ಯಪ್ಗಳಲ್ಲಿ ನೀವು ಆ ವಾಹನಗಳನ್ನ ಡ್ರೈವ್ ಮಾಡ್ತಾ ಇದ್ರೆ ಅದರಿಂದೆಲ್ಲ ಲಾಭ ಬರುತ್ತೆ. ಮನೆ ಬಾಡಿಗೆಗಳಿಂದ ಲಾಭ ಬರುತ್ತೆ, ಭೂಮಿಯಿಂದ ನಿಮಗೆ ಲಾಭ ಬರುತ್ತೆ, ಆಮೇಲೆ ರೈತರಿಗೆ ಬೆಳೆಗಳಿಂದ ನಿಮಗೆ ಲಾಭ ಬರುತ್ತೆ. ಯಾವಾಗ ಶುಕ್ರ ಚತುರ್ಥದಿಂದ ಪಂಚಮ ಭಾವಕ್ಕೆ ಸಂಚಾರ ಆಗ್ತಾನೆ, ಅವಾಗ ಪಂಚಮ ಗುರುವಿನಂತೆ ಶುಕ್ರನು ಕೂಡ ಶಿವಗ್ರಹ ಆಗಿರೋದ್ರಿಂದ ಪಂಚಮ ಭಾವ ಅಂದಾಗ ನಿಮ್ಮ ಬುದ್ಧಿ ಶಕ್ತಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಬುಧ ಮತ್ತು ಶುಕ್ರ ಇಬ್ರು ಕೂಡ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾರೆ. ಶೇರ್ ಮಾರ್ಕೆಟ್ ಇಂದ ದುಡ್ಡು ಮಾಡ್ತೀರಿ, ಕ್ಯಾಸಿನೋ, ಹಾರ್ಸ್ ರೈಡಿಂಗ್, ಮತ್ತೆ ನೀವು ತಾವು ಓದಿರುವಂತಹ ವಿದ್ಯೆಯಿಂದ ತಮಗೆ ಧನ ಪ್ರಾಪ್ತಿ, ಮಕ್ಕಳಿಂದ ನಿಮಗೆ ಅನುಕೂಲ, ಮಕ್ಕಳಿಂದ ನಿಮಗೆ ಹೆಸರು, ಕೀರ್ತಿ, ಇದೆಲ್ಲ ಪ್ರಾಪ್ತಿಯಾಗುವಂತಹ ತಿಂಗಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಶುಕ್ರ ನಿಮ್ಗೆ ಅಷ್ಟಮಾಧಿಪತಿ, ಅಂದ್ರೆ ಅಷ್ಟಮ ಅಂದಾಗ ಅಕಲ್ಟ್ ಸೈನ್ಸ್, ಐದನೇ ಮನೆ ಅಂದಾಗ ನಿಮ್ಮ ದೈವ, ನೀವು ದೈವ ಆರಾಧನೆ ಮಾಡೋದ್ರಿಂದ ಗುಪ್ತ ವಿದ್ಯೆಗಳನ್ನು ಕೂಡ ಮೀನರಾಶಿಯವರು ಕಲಿಬಹುದು. ಯಾಕಂದ್ರೆ meena rasi ಅಂದ್ರೇನೆ ಮೋಕ್ಷ ರಾಶಿ, ಅದಕ್ಕೆ ಮೋಕ್ಷ ಜ್ಞಾನ, ಆಧ್ಯಾತ್ಮಿಕ ಜ್ಞಾನ, ಆಧ್ಯಾತ್ಮಿಕ ವಿದ್ಯೆಗಳನ್ನ ನೀವು ಶುಕ್ರನಿಂದ ಪ್ರಾಪ್ತಿ ಮಾಡ್ಕೋಬಹುದು. ಯಾಕಂದ್ರೆ ಶುಕ್ರ ಅಷ್ಟಮಾಧಿಪತಿ ನಿಮಗೆ, ಅದಕ್ಕೆ ಅಷ್ಟಮಾಧಿಪತಿಯಾಗಿ ಪಂಚಮ ಭಾವ ಅಂದಾಗ ನಿಮ್ಗೆ ಬುದ್ಧಿ ಚೆನ್ನಾಗಿ ಆಕ್ಟಿವೇಟ್ ಮಾಡ್ತಾನೆ. ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪ್ರೀತಿ, ಪ್ರೇಮ, ಪ್ರಣಯ ಇದೆಲ್ಲದಕ್ಕೂ ಕಾರಕ ಗ್ರಹ ಯಾರು? ಶುಕ್ರ. ಆಸೆಗಳಿಗೆ ಕಾರಕ ಗ್ರಹ ಯಾರು? ಶುಕ್ರ. ಅವನೆಲ್ಲ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಆಕ್ಟಿವೇಟ್ ಆಗುತ್ತೆ. ಯಾವ ವಿಷಯದಲ್ಲಿ ಆಕ್ಟಿವೇಟ್ ಆಗುತ್ತೆ? ಪ್ರಿಯತಮ, ಪ್ರೀತಿ ಮಾಡ್ತಾ ಇರುವಂತ ಪ್ರಿಯತಮಗೆ ಯಾರು ಬೇಕು? ಪ್ರಿಯತಮ ಬೇಕು. ಪ್ರಿಯತಮನಿಗೆ ಪ್ರಿಯತಮನ್ಗೆ ಯಾರು ಬೇಕು? ಪ್ರಿಯತಮ ಬೇಕು. ಅದು ಪ್ರಾಪ್ತಿ ಮಾಡ್ಕೊಳ್ಳುವಂತಹ ಯೋಗ ಉಂಟಾಗುತ್ತೆ ಮೀನರಾಶಿ ಜಾತಕರಿಗೆ. ಅದು ಹೇಗ್ ನೀವು ಪ್ರಾಪ್ತಿ ಮಾಡ್ಕೊಂತೀರಿ? ಧೈರ್ಯಾಧಿಪತಿ ಶುಕ್ರ, ಧೈರ್ಯದಿಂದ ಈಗ ಪ್ರೀತಿ ಮಾಡೋದಕ್ಕೆ ನಿಮ್ಗೆ ಧೈರ್ಯ ಬರುತ್ತೆ, ಧೈರ್ಯದಿಂದ ಅದನ್ನ ನೀವು ಸಾಧನೆ ಮಾಡ್ಕೊಂತೀರಿ. ಅಥವಾ ನಿಮ್ಮ ಉತ್ತಮ ನೆರೆಹೊರೆಯಿಂದ ನಿಮಗೆ ಸಹಾಯ ಆಗುತ್ತೆ, ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ, ನಿಮ್ಮ ಕೊಲೀಗ್ಸ್ ಇಂದ ನಿಮಗೆ ಸಹ ಸಹಕಾರ ಸಿಗುತ್ತೆ. ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಅಥವಾ ಕಾಲ್ ಸೆಂಟರ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಅಥವಾ ನೀವು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ, ನಿಮಗೆ ಯಾರು ಬೇಕು ಪ್ರಿಯತಮ ಪ್ರಿಯತಮೆ ಸಿಗುವಂಥದ್ದು. ಅಂದ್ರೆ ಪುರುಷರಿಗೆ ಪ್ರಿಯತಮೆ, ಸ್ತ್ರೀಯರಿಗೆ ಪ್ರಿಯತಮ ಸಿಗುವಂತಹ ಕಾಲ ಮೀನರಾಶಿಯವರಿಗೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಕಂಡು ಬರ್ತಾ ಇದೆ. ನಿಮ್ಮ ರಾಶ್ಯಾಧಿಪತಿಯಾದಂತಹ ಗುರು ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ರಾಹು ಹನ್ನೆರಡನೇ ಮನೆಯಲ್ಲಿ ಸಂಚಾರ. ಹಂಗಾದ್ರೆ ನಿಮ್ ಶನಿ ಮಹಾತ್ಮ ಜನ್ಮ ಶನಿ ಇಲ್ವಾ ಗುರುಜಿ? ಶನಿ ವಕ್ರಿ ಆಗ್ಬಿಡ್ತಾನೆ, ಜನ್ಮ ಸಾಡೆ ಸಾತಿ ಅಂತೂ ಇರುತ್ತೆ. ಶನಿ ಡಿಸ್ಟರ್ಬ್ ಆಗ್ತಾನೆ. ಅಂದ್ರೆ ಮೀನ ರಾಶಿಯಲ್ಲಿದ್ರು ಕೂಡ ಕುಂಭ ರಾಶಿಯನ್ನು ನೋಡ್ತಾನೆ. ರಾಹು ಮತ್ತು ಶನಿ ಹನ್ನೆರಡನೇ ಮನೆ ನೋಡೋದ್ರಿಂದ ವಿದೇಶ ಪ್ರಯಾಣಗಳು ಮಾಡಿದ್ರೆ ಸಫಲತೆಯನ್ನು ಹೊಂತೀರಿ. ನಾನು ಭಾರತೀಯ ಗುರುಜಿ, ನಾನು ಚೀನಾ ಅಥವಾ ವಿದೇಶ ದೇಶಗಳು ಅಂದಾಗ ಬೇಕಾದಷ್ಟು ಬರುತ್ತೆ. ಅಮೆರಿಕ ಅವೆಲ್ಲ ಯುರೋಪ್ ದೇಶಗಳು ಅಥವಾ ಚೀನಾ ಇವೆಲ್ಲಾನು ಕೂಡ ನೈಬರಿಂಗ್ ಕಂಟ್ರೀಸ್ ಅಥವಾ ಯುರೋಪ್ ಕಂಟ್ರೀಸ್ ಅಥವಾ Arabian countries, U A E ಅಂತ ಕಡೆ ಎಲ್ಲೇ ನೀವು ಕೆಲಸ ಮಾಡ್ತಾ ಇದ್ರು ಕೂಡ ಅಭಿವೃದ್ಧಿಯನ್ನ ತೋರಿಸ್ತಾನೆ ರಾಹು ಮತ್ತು ಶನಿ ಹನ್ನೆರಡನೇ ಮನೆ ಅನ್ನೋದು ತೋರಿಸುತ್ತೆ. ಕುಜ ಸಪ್ತಮ ಭಾವದಲ್ಲಿ ಸಂಚಾರ. ಕುಜ ನಿಮಗೆ ಧನಾಧಿಪತಿ ಮತ್ತು ಕುಜ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಭಾಗ್ಯಾಧಿಪತಿ. ಭಾಗ್ಯಾಧಿಪತಿಯಾಗಿ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಧನದ ವಿಚಾರದಲ್ಲಿ ಪತಿ ಪತ್ನಿ ಕಲಹಗಳನ್ನ ಮಾಡ್ಕೋಬೇಡಿ. ಹೊಂದಾಣಿಕೆಯಿಂದ ಜೀವನ ಮಾಡೋದನ್ನ ನಾವು ಕಲಿಬೇಕಾಗತ್ತೆ. ಅಥವಾ ಕೆಲವ್ರಿಗೆ ತುಂಬಾ ಆಧ್ಯಾತ್ಮಿಕ ಆಸಕ್ತಿ ಇರುತ್ತೆ, ಇನ್ನೊಬ್ರಿಗೆ ಆಧ್ಯಾತ್ಮಿಕ ಆಸಕ್ತಿ ಇರಲ್ಲ. ಅದರಿಂದನೂ ಕೂಡ ಸ್ವಲ್ಪ ವಿವಾದಗಳು, ಕಲಹಗಳು ಅಥವಾ ವೃತ್ತಿ ವಿಚಾರದಿಂದ ನಿಮ್ಮ ಪತಿ ಪತ್ನಿ ಸಂಗಾತಿಯಲ್ಲಿ ವೈಮನಸ್ಯ ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಸೂರ್ಯ ಆರನೇ ಮನೆ ಅಧಿಪತಿ ಆರನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ಮೀನರಾಶಿಯವರು ಈ ತಿಂಗಳು ಹದಿನಾರನೇ ತಾರೀಕುವರೆಗೂ ವೇಟ್ ಮಾಡಿ, ಹದಿನಾರನೇ ತಾರೀಕು ನಂತರ ರೋಗಗಳ ಮೇಲೆ ಜಯವನ್ನ ಸಾಧಿಸ್ತೀರಿ. ಋಣ ಸಾಲಗಳು ತೀರ್ಸೋದಕ್ಕೆ ಸಹಾಯ ಅನ್ನೋದು ನಿಮ್ಗೆ ಆಗತ್ತೆ. ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಆಗುತ್ತೆ. ಋಗ ಋಣ ರೋಗ ದಾರಿದ್ರ ಅಂತೀವಿ, ದಾರಿದ್ರ್ಯ ಅನ್ನೋದು ನಾಶ ಆಗುತ್ತೆ. ಆ ಪಾಪಗಳು ನಾಶ ಆಗುತ್ತೆ. ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಆಗುತ್ತೆ. ಸೂರ್ಯ ಹನ್ನೆರಡನೇ ಮನೆಯನ್ನ ನೋಡ್ತಾನೆ. ಅಂದ್ರೆ ಸೂರ್ಯ ರಾಹುವಿನ ನೆಗೆಟಿವ್ ಎಫೆಕ್ಟ್ ಅನ್ನ ಕಮ್ಮಿ ಮಾಡ್ತಾನೆ. ಸೂರ್ಯನ ಜೊತೆ ಕೇತು ಅತ್ಯಂತ ಪ್ರಭಾವ. ಕೇತು ಕೂಡ ಅಗ್ನಿ ತತ್ವ, ಸೂರ್ಯನು ಕೂಡ ಅಗ್ನಿ ತತ್ವ ಗ್ರಹಗಳು. ಯಾಕೆಂದ್ರೆ ಕೇತು ಮತ್ತು ರಾಹು ಇವರು ಕಣ್ಣಿಗೆ ಕಾಣಿಸುವಂತ ಗ್ರಹಗಳಲ್ಲ, ಛಾಯಾಗ್ರಹಗಳು. ಯಾವಾಗ ಕೇತು ಸೂರ್ಯನ ಜೊತೆಗಿರ್ತಾನೋ ಧ್ವಜ ಕೀರ್ತಿ ಯೋಗ ಅನ್ನೋದು ಉಂಟಾಗುತ್ತೆ. ಅಂದ್ರೆ ದೇವಸ್ಥಾನಗಳ ಆರಾಧನೆ, ಪುರೋಹಿತರುಗಳಿಗೆ ಸೇವೆ ಮಾಡುವಂತಹ ಮನೋವೃತ್ತಿ ಇರುವಂತಹ ಪುರೋಹಿತರುಗಳು ಕೂಡ ಅನುಕೂಲ ಆಗುವಂತಹ ಕಾಲ ಸೂರ್ಯ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕಾಯಿಲೆಗಳೆಲ್ಲ ವಾಸಿಯಾಗುತ್ತೆ. ಡಾಕ್ಟರ್ಗಳಿಗೆಲ್ಲ ಒಳ್ಳೆ ಟೈಮ್ ಅನ್ನೋದು ಆರಂಭ ಆಗುತ್ತೆ. ಒಳ್ಳೆ ಧನಲಾಭವನ್ನ ಮಾಡ್ಕೊಂತೀರಿ, ವೃತ್ತಿಯಲ್ಲಿ ಲಾಭ ಆಗುತ್ತೆ. ಯಾಕಂದ್ರೆ ಆರನೇ ಮನೆ ಅಂದಾಗ ಸರ್ವಿಸ್ ಓರಿಯೆಂಟೆಡ್ ವೃತ್ತಿ. ಸರ್ವಿಸ್ ಅಂದ್ರೆ ಸೇವೆ ಮಾಡುವಂಥದ್ದು. ಲಾಯರ್ಗಳು ಏನ್ ಮಾಡ್ಬೇಕು? ದುಡ್ಡುಗೋಸ್ಕರ ಕೆಲಸ ಮಾಡಬಾರ್ದು, ಸೇವೆ ಮಾಡ್ಬೇಕು. ಸೇವಾ ಮನೋಭಾವದಿಂದ ಮಾಡಿ ದುಡ್ಡು ನಿಮ್ಮನ್ನೇ ಹುಡ್ಕೊಂಡ್ ಬರುತ್ತೆ. ಡಾಕ್ಟರ್ಗಳು ಅಷ್ಟೇ, ನಾನು ಇಷ್ಟೊಂದು ಕೋಟಿ ಇಷ್ಟು ಲಕ್ಷ ಖರ್ಚು ಮಾಡಿದೀನಿ, ಆದ್ರೆ ನಿಮ್ಮ ವೃತ್ತಿ ದುಡ್ಡು ಖರ್ಚು ಮಾಡಿದ್ದೀವಿ ಏನಕ್ಕೋಸ್ಕರ? ಜನ ಸೇವೆ ಮಾಡೋಕ್ಕೋಸ್ಕರ ನೀವು ಡಾಕ್ಟರ್ ಆಗ್ತೀರಾ. ಜನ ಸೇವೆ ಮಾಡ್ತಾ ಹೋಗಿ ನಿಮಗೆ ದುಡ್ಡು ಅನ್ನೋದು ನಿಮ್ಮನ್ನೇ ಹುಡ್ಕೊಂಡ್ ಬರುತ್ತೆ. ವೃತ್ತಿಯಲ್ಲಿ ಲಾಭ ಆಗುತ್ತೆ. ದಾನ ಧರ್ಮಗಳಲ್ಲಿ ನೀವು ಭಾಗಿಯಾಗಿ ನಿಮಗೆ ಒಳ್ಳೇದಾಗುತ್ತೆ. ಉತ್ತಮ ಆದಾಯ ಪ್ರಾಪ್ತಿಯಾಗುತ್ತೆ. ನೀವು ವಿವಾಹ ಆಗಿದ್ದರೆ ನಮ್ಮ ಪತ್ನಿಗೆ ಗರ್ಭವತಿನೇ ಆಗ್ತಾ ಇಲ್ಲ ಅಂದ್ರೆ ಗರ್ಭವತಿ ಆಗುವಂತಹ ಕಾಲ ಕೂಡ ಬಂತು ಈ ಆಗಸ್ಟ್ ತಿಂಗಳು. ನಿಂತ ಸಾಲಗಳೆಲ್ಲ ತೀರಿಸುವಂತಹ ಕಾಲ ಇದು. ಆಧ್ಯಾತ್ಮಿಕದ ಕಡೆ ನಿಮ್ಮ ಒಲವನ್ನ ತೋರಿಸುವಂತಹ ಕಾಲ ಪ್ರಾಪ್ತಿಯಾಗತ್ತೆ. ನಿಮಗೆ ಕೆಲಸದಲ್ಲೂ ಕೂಡ ಪ್ರಮೋಷನ್, ಯಾರು ಧರ್ಮವಾಗಿರ್ತಾರೋ ಅಂತವ್ರಿಗೆ ಪ್ರಮೋಷನ್ ಸಿಗುವಂತಹ ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿ ಮೀನರಾಶಿಯವರಿಗೆ ಕಂಡು ಬರ್ತಾ ಇದೆ. ಹಾಗಾದ್ರೆ ಏನು ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಗುರುಜಿ? ಹಾಗಾದ್ರೆ ನಾವ್ ಯಾವ ವಿಷಯದಲ್ಲಿ ಬಹಳ ಎಚ್ಚರವಾಗಿರ್ಬೇಕು ಅಂದಾಗ, ಬುಧ ನಿಮಗೆ ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಗೋಚಾರದಲ್ಲಿ ಬುಧ ಪಂಚಮ ಭಾವದಲ್ಲಿ ಮೀನ, ಮೇಷ, ವೃಷಭ, ಮಿಥುನ, ಕಟಕ ಪಂಚಮ ಭಾವದಲ್ಲಿ ಬುಧ ವಕ್ರ ತ್ಯಾಗ ಮಾಡೋದ್ರಿಂದ ನಿಮ್ಗೇನಾಗುತ್ತೆ? ಉಷ್ಣದಿಂದ ದೇಹಕ್ಕೆ ತೊಂದರೆ. ಅದೇ ಪತ್ನಿಯ ಜೊತೆ ಪುರುಷರಾಗಿದ್ರೆ ಪತ್ನಿಯ ಜೊತೆ ಕಲಹ, ಸ್ತ್ರೀ ಜಾತಕರಾಗಿದ್ರೆ ಪತಿಯ ಜೊತೆ ಕಲಹ, ಬಹಳ ಸೋಮಾರಿತನ ಉಂಟಾಗುವಂಥದ್ದು, ಅಥವಾ ಚಿಕ್ಕಪ್ಪನಿಗೆ ವ್ಯಾಧಿ ಉಂಟಾಗುವಂಥದ್ದು, ಪುರುಷರಿಗೆ ಪುರುಷತ್ವ ಕಮ್ಮಿ ಆಗುವಂತಹ ತೊಂದರೆಗಳು, ವಿಪತ್ತುಗಳನ್ನ ಅನುಭವಿಸ್ಬೇಕಾಗತ್ತೆ. ಹಾಗಾದ್ರೆ ಏನು ಪರಿಹಾರ ಮಾಡ್ಕೋಬೇಕು ಆ ಮೀನರಾಶಿ ಜಾತಕರು ಅಂದಾಗ, ಮನೆಯಲ್ಲಿ ಅರ್ಧ ಕೆಜಿಗಿಂತ ಜಾಸ್ತಿ ಹೆಸರು ಬೇಳೆ ಅಥವಾ ಹೆಸರು ಕಾಳು, ಹೆಸರು ಕಾಳಿದ್ರೆ ಇನ್ನೂ ಒಳ್ಳೇದು. ಹೆಸರು ಕಾಳನ್ನ ನಿಮ್ಮ ಮನೆಯಲ್ಲಿರುವಂತಹ ದೇವರ ಮಂದಿರ ಅಥವಾ ದೈವ ಸಾನ್ನಿಧ್ಯದಲ್ಲಿ ಇಟ್ಟು ಮರುದಿನ ವಿಷ್ಣುವಿನ ದೇವಸ್ಥಾನ, ತಿರುಪತಿ ಬಾಲಾಜಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಲಕ್ಷ್ಮೀನಾರಾಯಣ ದೇವಸ್ಥಾನ ಅಲ್ವಾ, ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಕಡೆ ನೀವು ದೇವಸ್ಥಾನಕ್ಕೆ ಏನ್ ಮಾಡ್ಬೇಕು? ದಕ್ಷಿಣ ಸಮೇತ, ತಾಂಬೂಲ ಸಮೇತ ಹೆಸರು ಕಾಳನ್ನ ನಿಮ್ ಮನೇಲಿ ಏನಿಟ್ಟಿದ್ದೀರೋ ಅದನ್ನ ದಾನವಾಗಿ ಕೊಡ್ಬೇಕು. ಅವಾಗ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಕಮ್ಮಿ ಆಗ್ಬೇಕು ಅಂದ್ರೆ ಭಗವಂತ ಯಾವಾಗ್ಲೂ ಕೂಡ ಶಾಶ್ವತ. ನಮ್ಮ ಹಿಂದಿನ ಜನ್ಮನೂ ಗೊತ್ತು, ನಮ್ಮ ಈ ಜನ್ಮನೂ ಗೊತ್ತು, ಮುಂದಿನ ಜನ್ಮನೂ ಗೊತ್ತು. ಅದಕ್ಕೆ ಓಂ ಭಗವಂತ ಶಾಶ್ವತ ಆಗಿರೋದ್ರಿಂದ ಓಂ ಶಾಶ್ವತಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ರುದ್ರಾಭಿಷೇಕ ಮಾಡಿಸಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮ್ಗೆ ಕಮ್ಮಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.